ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನ ಓದ್ಬೇಕಾದ್ರೆ ಮತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ ಎಷ್ಟು ಸಮಯನ ನೀಡಬೇಕು, ಅಲ್ಲಿ ಅವರು ಯಾವ ರೀತಿ ಜಾಗರೂಕತೆಯನ್ನು ವಹಿಸಬೇಕು ಪರೀಕ್ಷಾ ಸಂದರ್ಭದಲ್ಲಿ?
ಸರ್, ಪರೀಕ್ಷೆ ಪೇಪರ್ ಕೊಟ್ಟ ತಕ್ಷಣ ಯಾವುದೇ ಕಾರಣಕ್ಕೂ ಮಕ್ಕಳು ಬರೆಯಕ್ಕೆ ಹೋಗ್ಬಾರ್ದು. ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನ ಓದುವುದಕ್ಕೆ ಅಂತಲೇ 15 ನಿಮಿಷ ಸಮಯ ಕೊಟ್ಟಿರ್ತಾರೆ.
ಓಕೆ.
ಸರ್ಕಾರನೇ SSLC ಪರೀಕ್ಷಾ ಮಂಡಳಿಯೇ 15 ನಿಮಿಷ ಅವ್ರಿಗೆ ಸಮಯವನ್ನು ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆ 15 ನಿಮಿಷವನ್ನ ಸದುಪಯೋಗ ಪಡಿಸ್ಕೊಂಡು ಆ ಪ್ರಶ್ನೆಯನ್ನ ಆಳವಾಗಿ ಅವರು ಆ ಪ್ರಶ್ನೆಯನ್ನು ಓದ್ಬೇಕು ಮನಸ್ಸಿಟ್ಟು.
ಹ್ಮ್
ಈ ಪ್ರಶ್ನೆ ಇನ್ನು ನನಗೆ ಬರುತ್ತೆ ಅಂತೇಳಿ ಯಾವ ಪ್ರಶ್ನೆ ನಾವು ಅವನು ಓದಿರ್ತಾನೆ ಆ ಪ್ರಶ್ನೆಗೆ ಮೊದಲು ಆದ್ಯತೆ ಕೊಡ್ಬೇಕು. ಯಾವ್ದು ಅವನಿಗೆ ಕಷ್ಟ ಆಗ್ತದೆ, ಯಾವ್ದು ಅರ್ಧಬರ್ಧ ತಿಳ್ಕೊಂಡು ನಂತರ ಅವನ್ನ ಬರೀತಾ ಹೋಗ್ಬೇಕು. ಈ ರೀತಿ ಮಾಡಿದಾಗ ಆತಂಕ ಯಾವುದೇ ಕಾರಣಕ್ಕೂ ಅಯ್ಯಪ್ಪ.
ಮತ್ತೆ ಆತಂಕಗೊಳ್ಳಬಾರ್ದು ಮತ್ತೆ ಕೆಲವೊಮ್ಮೆ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತಂದ್ರೆ, ಇನ್ನೊಂದು ನಾನು ಗಮನಿಸಿರೋದು, ಅಂಧ ವಿದ್ಯಾರ್ಥಿಗಳಿಗೆ ಕೊಟ್ಟಂತಹ ಪ್ರಶ್ನೆಗೂ ಸಹ ಈಸಿ ಆಗಿದೆ ಅಂದ್ಬಿಟ್ಟು ಕೆಲವೊಮ್ಮೆ ಅದನ್ನು ಅಬ್ಸರ್ವ್ ಮಾಡಿರಲ್ಲ, ಈಸಿ ಆಗಿರೋ ಪ್ರಶ್ನೆ ಅಂತ ಹೇಳ್ಬಿಟ್ಟು ಬರ್ಬಿಟ್ಟಿರ್ತಾರೆ.
ಹೌದೌದು
ಆಮೇಲೆ ಪರೀಕ್ಷೆ ಬರ್ದಾದ್ಮೇಲೆ ಅಯ್ಯೋ ಅಂತ ಒಂದು ಶಾಕ್ ಆಗೋರು ಇದ್ದಾರೆ, ನಾನು ಬ್ಲೈಂಡ್ ಸ್ಟೂಡೆಂಟ್ಗೆ ಕೊಟ್ಟಿದಂತಹ ಕ್ವಶನ್ಗೆ ಉತ್ತರ ಬರ್ಬಿಟ್ಟಿದ್ದೀನಿ ಅಂತ ಇರ್ತಾರೆ.
ಹೌದು ಹಾ ಹೌದು.
ಸೊ ಅವ್ರಿಗೆ ಯಾವ ರೀತಿ ಒಂದು ಎಚ್ಚರಿಕೆ ಕೊಡೋಕೆ ಬಯಸ್ತಾರೆ?
ಅದೇ ಸರ್, ನಾನು ಹೇಳಿದಾಗೆ ಆ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯನ್ನ ಅವನು ಗಮನವಿಟ್ಟು ಓದ್ಬೇಕು.
ಹ್ಮ್ ಇಲ್ಲಾಂದ್ರೆ ಈ ರೀತಿ ತಪ್ಪುಗಳಾಗ್ತವೆ.
ಅದೇ ಜವಾಬ್ ತಪ್ಪುಗಳಾಗ್ತವೆ.
ಓಕೆ.
ಅದರಿಂದ ಅದು ಬರ್ದ ಅಂತ ಸುಮ್ಮನೆ ಅದನ್ನ ಕಾಟ್ ಮಾಡ್ಬಿಡ್ಬೇಕು. ಬೇರೆ ನೆಕ್ಸ್ಟ್ ಪೇಜ್ನಲ್ಲಿ ಅಲ್ಲಿ ಆ main question number, sub question number ಹಾಕಿ ಬರಿಬೋದು.
ಹಾ ಸರ್, ಇನ್ನು ಯಾವ Part ಅಲ್ಲಿ ಮತ್ತೆ ಯಾವ ಪ್ರಶ್ನೆಗೆ, ಯಾವ ಪ್ರಶ್ನೆಗಳಿಗೆ ಮತ್ತೆ ಯಾವ ಒಂದು ಪಾರ್ಟ್ಗೆ ಹೆಚ್ಚು ವಿಶೇಷ ಒತ್ತು ನೀಡಿ ಹಿಂದಿ ಪರೀಕ್ಷೆ ಬರೀಲಿಕ್ಕೆ ಅಭ್ಯಾಸ ಮಾಡಬೇಕು ವಿದ್ಯಾರ್ಥಿಗಳು ಅಂತ?
ಹ್ಮ್ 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 ಸರ್, ಈಗ ಪತ್ರಲೇಖನ ಅಂತ ಇದೆ.
ಹಾ
ಪತ್ರಲೇಖನದಲ್ಲಿ 5 ನಂಬರ್.
ಹ್ಮ್ ಹ್ಮ್
ಮೊದಲು ಪ್ರೇಷಕ್. ಪ್ರೇಷಕ್ ಅಂದ್ರೆ ಏನು? ನಮ್ಮ ಒಂದು ವಿಳಾಸ.
ಹ್ಮ್
ಅದ ನಂತರ ಸೇವಾಮಿ ಅಂತೇಳಿ ನಾವು ಯಾರಿಗೆ ಪತ್ರ ಬರೆಯಕ್ಕೆ ಕೊಟ್ಟಿರ್ತೀವಿ ಅವರ ಒಂದು ಇದನ್ನ ಬರೀಬೇಕು.
ಹ್ಮ್ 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 ಹ್ಮ್
ನಂತರ ಈಗ ಉದಾಹರಣೆಗೆ ಚುಟ್ಟಿ ಪತ್ರ ಕೊಡೋದೇ ಜಾಸ್ತಿ ನಮ್ಮಲ್ಲಿ. ಅದು ಬಿಟ್ರೆ ಪಿತಾಜಿಗೆ ಪತ್ರ ಕೊಡುತ್ತಾರೆ.
ಹ್ಮ್ ಹ್ಮ್
ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ಬರೀಬೋದು. ಈಗ ಪ್ರಧಾನಾಧ್ಯಾಪಕರಿಗೆ ಕೊಟ್ಟಾಗ ಮಾನ್ಯವರ್ ಅಥವಾ ಮಹೋದಯ್ ಅಂತೇಳಿ ಅವ್ರು ಸಂಬೋಧನೆ ಮಾಡ್ಬೇಕು.
ಹ್ಮ್ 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 ಓಕೆ
ಪ್ರೇಷಕು, ಸೇವಾಮೆ, ಮಹೋದಯ್.
ಓಕೆ
ನೆಕ್ಸ್ಟ್ ವಿಷಯ.
ಓಕೆ.
ವಿಷಯನಲ್ಲಿ ಸ್ವಲ್ಪ ಒಂದು ಲೈನ್ ಇದಷ್ಟೇ.
ಹಾಂ
ಚುಟ್ಟಿ ಕೇಲಿಯೇ ಪ್ರಾರ್ಥನಾ, ಚುಟ್ಟಿ ಕೇಲಿಯೇ ಹೇತು, ಈ ರೀತಿ ಒಂದು ಲೈನ್ ಅನ್ನ ಬರೆಯೋದು.
ಹಾಂ ಹಾಂ ಓಕೆ.
ಅದಾದ ನಂತರ ವಿಷಯ ವಿಸ್ತಾರ.
ಹ್ಮ್ ಹ್ಮ್ ಹ್ಮ್
ವಿಷಯ ವಿಸ್ತಾರ ಆದ್ಮೇಲೆ ಅದು ಏನ್ ಜಾಸ್ತಿ ಬರೆಯಕ್ಕೆ ಹೋಗ್ಬಾರ್ದು, ನಿಯರ್ಲಿ 3ರಿಂದ 4 ಲೈನ್ ಒಳಗಡೆ ಮುಗಿಸ್ಬೇಕು.
ಓಕೆ.
ಜಾಸ್ತಿ ಬರೆಯೋ ಬದಲು ಡೇಟು, ಯಾವ ಉದ್ದೇಶಕ್ಕೆ ಏನ್ ಕೇಳ್ತಾ ಇದ್ದೀನಿ ಇದನ್ನ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಬರ್ದು ನೆಕ್ಸ್ಟ್ ಅದಾದ ನಂತರ ಧನ್ಯವಾದ.
ಹ್ಮ್ ಓಕೆ.
ಅದಾದ ನಂತರ ಲಾಸ್ಟ್ನ ರೈಟ್ ಸೈಡ್ ನಲ್ಲಿ ಆಪ್ಕೆ ಛಾತ್ರ, ಪ್ರಿಯ ಛಾತ್ರ, ಆಪ್ಕೆ ಆಜ್ಞಾಕಾರಿ ಛಾತ್ರ, ಈ ರೀತಿ ಒಂದು ಸಂಬೋಧನೆಯನ್ನು ಬರೆದು ಕೆಳಗಡೆ ಅವರ ಹೆಸರನ್ನ ಬಳಿತಕ್ಕಂಥ.
ಹ್ಮ್ ಹ್ಮ್ ಓಕೆ. ಇನ್ನು ಹಿಂದಿ ವಿಷಯದ ಪರೀಕ್ಷೆ ಭಯ ನಿವಾರಿಸಲಿಕ್ಕೆ ನೀವು ಯಾವ ರೀತಿ ಮಕ್ಕಳಿಗೆ ಒಂದು ಆತ್ಮವಿಶ್ವಾಸನ ಅಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ನ ತುಂಬ್ತಾ ಇದ್ದೀರಿ ನೀವು ಅಂತೇಳಿ? ಯಾಕಂತ ಹೇಳಿದ್ರೆ ನಮ್ಮ ಮಾತೃಭಾಷೆ ಕನ್ನಡ ಆದ್ರೂ ಸಹ ಪರೀಕ್ಷೆ ಅಂತ ಬಂದಾಗ ನಾವು ಕನ್ನಡ ಭಾಷೆನವರಾಗಿದ್ರು ಸಹ ಪರೀಕ್ಷೆ ಅನ್ನೋ ಭಯ ಇದ್ದೇ ಇರುತ್ತೆ ನಮಗೆ.
ಇದ್ದೇ ಇರುತ್ತೆ. ಹೌದು
ಇನ್ನು ಇದು ಹಿಂದಿನ ತೃತೀಯ ಭಾಷೆಯಾಗಿ ಓದುವಂತಹ ಮಕ್ಕಳೇ ಹೆಚ್ಚು ಕರ್ನಾಟಕದಲ್ಲಿ.
ಹೌದೌದು
ಸೊ ಆದ್ರಿಂದ ನೀವು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನ ಮಕ್ಕಳಿಗೆ ಹಿಂದಿ ಭಾಷೆ ಪರೀಕ್ಷೆ ಬರೀಲಿಕ್ಕೆ ಹೇಗೆ ತುಂಬ್ತಾ ಇದ್ದೀರಾ, ಮತ್ತೆ ಯಾವ ರೀತಿ ಮಕ್ಕಳುಗಳು ಹೆದರಬಾರ್ದು ಅನ್ನೋದಕ್ಕೆ ಏನ್ ಟಿಪ್ಸ್ ಕೊಡ್ತೀರಾ ಸರ್?
ಸರ್, ನಾವು ಈಗ ಮಕ್ಕಳಿಗೆ ಈಸಿಯಾಗಿ ನಂಬರ್ ತಗೊಳ್ಬೇಕು.
ಹಾ.
ಅವ್ರಿಗೆ ಭಯ ಇರಬಾರ್ದು. ಮಕ್ಕಳನ್ನ ಪ್ರತಿದಿನ ಓದಿಸ್ತಾ ಇರ್ಬೇಕು ಸರ್. ನಾವು ಪ್ರತಿದಿನ ಓದ್ತಾ ಇದ್ರೆ ಮನೆಯಲ್ಲಿ ಅವರು ಜಾಸ್ತಿ ಹೊತ್ತು ಓದೋದ್ ಬೇಕಿಲ್ಲ, ಕೇವಲ ಒಂದು ಅರ್ಧ ಗಂಟೆ ಹಿಂದಿ ವಿಷಯಕ್ಕೆ ಅರ್ಧ ಗಂಟೆ ಮೀಸಲಿಟ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಅದನ್ನ ಅವತ್ತಿನ ಪಾಠ ಅವತ್ತು ಓದಿ, ಆ ಪ್ರಶ್ನೆಗಳನ್ನ ಓದಿ, ನಾವು ನೋಟ್ಸ್ ಕೊಟ್ಟಿರ್ತೀವಿ, ಆ ನೋಟ್ಸ್ ಪ್ರಶ್ನೆ ಓದಿ, ಪುಸ್ತಕ ಡೈಲಿ ಒಂದು ಪೇಜ್ ಪಾಠ ಓದಿದ್ರು ಅವ್ರಿಗೆ ಬಹಳ ಈಸಿ ಆಗುತ್ತೆ
ಓಕೆ ಸರ್, ಇನ್ನು ಕೊನೆಯದಾಗಿ ರಿವಿಷನ್ ಯಾವಾಗಲಿಂದ ಆರಂಭ ಮಾಡಬೇಕು ವಿದ್ಯಾರ್ಥಿಗಳು?
ಸರ್. ನಾವು ಸರ್ಕಾರಿ ಶಾಲೆನಲ್ಲಾದ್ರೆ ಜನವರಿ ಮೇಲ್ಪಟ್ಟು ನಾವು ಮಾಡೋದು.
ಹಾ,
ಇಲ್ಲಿ ಆಲ್ರೆಡಿ ಹೆಚ್ಚು ಕಮ್ಮಿ ಕೆಲವು ಸಬ್ಜೆಕ್ಟ್ ಅಲ್ಲೇ ರಿವಿಷನ್ ಮಾಡ್ತಾ ಇದ್ದೀವಿ,
ಖಾಸಗಿ ಶಾಲೆಗಳಲ್ಲಿ ಹೆಚ್ಚಾಗಿ ಆಲ್ರೆಡಿ ರಿವಿಷನ್ ಸ್ಟಾರ್ಟ್ ಆಗುತ್ತೆ.
ರಿವಿಷನ್ ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ನಾವು ಏಪ್ರಿಲ್ ತಿಂಗಳು ರಜಾ ಕೊಡ್ತೀವಿ, ಏಪ್ರಿಲ್ 10ರಿಂದಲೇ ನಾವಿಲ್ಲಿ SSLC ಮಕ್ಕಳಿಗೆ ಪ್ರಾರಂಭ ಮಾಡಿಬಿಟ್ಟಿದ್ವಿ.
ಹ್ಮ್ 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 ಓಕೆ
ಏನು ಸಿಲೆಬಸ್ನ 10ನೇ ತರಗತಿ ಪಾಠಗಳನ್ನು ಮಾಡ್ತಾ ಇದ್ವಿ.
ಓಕೆ.
ಹಾಗಾಗಿ ನಾವು ಕೆಲವು ಸಬ್ಜೆಕ್ಟ್ಗಳು ಕನ್ನಡ, ಹಿಂದಿ ಈ ರೀತಿ ಇವು ಸಬ್ಜೆಕ್ಟು ಮುಗಿದೋಗ್ಬಿಟ್ಟು ರಿವಿಷನ್ ಮಾಡ್ತಾ ಇದ್ವಿ ಆಲ್ರೆಡಿ.
ಹ್ಮ್ ಹ್ಮ್ ಓಕೆ.
ಆದರೆ ನಾವು ಏನು ಮೊದಲು ಪಾಠ ಮಾಡಿದ್ಕೂ ಈಗ ಮಾಡೋದು ರಿವಿಷನ್ನಲ್ಲಿ ಬಹಳ ವ್ಯತ್ಯಾಸ ಇರುತ್ತೆ.
ಹ್ಮ್ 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 ಹ್ಮ್
ಈಗ ಮೇನ್ ಮೇನ್ ಪಾಯಿಂಟ್ಸ್, ಈಗ ಉದಾಹರಣೆಗೆ ರೋಬೋಟ್ ಅಂತ ಒಂದು ಪಾಠ ಐತೆ, ಆ ರೋಬೋಟ್ನಲ್ಲಿ ಯಾರ್ಯಾರು ಬರ್ತಾರೆ, ಅವ್ರ ಪಾತ್ರ ಏನು.
ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಮಹಿಳಾ ಸಾಹಸ ಗಾಥ ಅಂತ ಐತೆ, ಅಲ್ಲಿ ಯಾರ್ಯಾರು ಬರ್ತಾರೆ, ಅವ್ರದ್ದು ಏನು ಕೆಲಸ, ಅವಾಗ ಜ್ಞಾಪಕ ಇಟ್ಕೊಂಡು 2 ನಂಬರು 3 ನಂಬರ್ ಈ ರೀತಿ ಪ್ರಶ್ನೆಗಳು.
ಓಕೆ
ಅದ್ರಲ್ಲಿ 1 ನಂಬರ್ ಇವಾಗ ಮೇಜರ್ ಅಂತ ಒಂದು ಪ್ರಶ್ನೆ ಇದೆ ಇದರಲ್ಲಿ ಮಹಿಳಾಕಿ ಸಾಹಸಗಾಥದಲ್ಲಿ.
ಓಕೆ ಓಕೆ. ಹ್ಮ್
ಅದರಲ್ಲಿ ಮೇಜರ್ ಯಾರು? ಕುಮಾರ್. ನೋಡ್ರಿ, ಒಂದು ವರ್ಡ್ಗೆ 1 ನಂಬರ್ ಮೇಜರ್ ಕೌಂತ ಅಥವಾ ಈ ಅನುರೂಪತ ಅಂತ ಬರುತ್ತೆ.
ಓಕೆ ಓಕೆ ಓಕೆ.
ಮೇಜರ್ ಒಂದು ಉತ್ತರ ಅವರೇ ಕೊಟ್ಬಿಟ್ಟಿರ್ತಾರೆ. ಮೂರನೇ ಪದಕ್ಕೆ ಸಂಬಂಧವನ್ನ ಬರೀತಕ್ಕಂಥ ಅನುರೂಪತ ಅಂತ ಕನ್ನಡದಲ್ಲಿ ಮೂರನೇ ಪದಕ್ಕೆ ಸಂಬಂಧವನ್ನ ತಿಳಿಸಿ ಅಂತೇಳಿ.
ಹ್ಮ್
ಆ ರೀತಿ ಈಗ ಯಾವುದೋ ಒಂದು ಪಾಠದ ಒಂದು ಕವಿ ಹೆಸರು, ಸಾಹಿತಿ ಹೆಸರು ಅಥವಾ ಸಾಹಿತ್ಯ ಹೆಸರು ಕೊಡ್ತಾರೆ, ಪದ್ಯದ ಕೊಡ್ತಾರೆ ಪಕ್ಕದಲ್ಲಿ, ಅದರ ಕವಿ ಯಾರು, ಈ ರೀತಿ ಅನುರೂಪತ 4 ನಂಬರ್ಗೆ ಅನುರೂಪತ ಇರುತ್ತೆ.
ಓಕೆ ಓಕೆ ಓಕೆ
ಈಸಿಯಾಗಿ ನಂಬರ್ ತಕ್ಕಂತಕ್ಕಂಥದ್ದು ಹಿಂದಿನಲ್ಲಿ.
ಓಕೆ
ಇದು ಅಷ್ಟೇ 8 ನಂಬರ್ ಬಹುವಿಕಲ್ಪೀಯ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ 8 ನಂಬರು.
ಓಕೆ.
ಅದರಲ್ಲೂ ಅಷ್ಟೇ ಒಂದು
ಬಹು ಹಾಂ.
ಒಂದು ಸಂಧಿ, ಒಂದು ಸಮಾಸ, ಒಂದು ಮುಹಾವರೆ, ಒಂದು ವಿರಾಮ ಚಿಹ್ನೆಗಳು, ಒಂದು ವಚನ, ಲಿಂಗ, ಈ ರೀತಿ 8 ಪ್ರಶ್ನೆಗಳು.
ಹ್ಮ್ ಓಕೆ.
ಆ 8 ಪ್ರಶ್ನೆ, ಇದು 4 ಅನುರೂಪದ 12 ನಂಬರು.
ಹ್ಮ್ ಹ್ಮ್
4 ನಂಬರ್ಗೆ 1 ನಂಬರ್ ಕ್ವಶನ್.
ಹ್ಮ್
ಈಗ ನಾನು ಹೇಳಿನಲ್ಲ, ಮೇಜರ್ ಕೌಂತ, ಕೌನ್ ತೆಗೆಯೋದು ಅಲ್ಲಿ ಮೇಜರ್ ಹಾಕೋದು, ಇವನ್ನ ಕುಮಾರನ್ನ ಹಾಕೋದು, ಆ ರೀತಿ ಈಸಿಯಾಗಿ.
ಓಕೆ, ಅಷ್ಟೇ.
ಕಹ, ಈಗ ಅಬ್ದುಲ್ ಕಲಾಂದು ಒಂದು ಪಾಠ ಐತೆ, ಅಬ್ದುಲ್ ಕಲಾಂಗೆ ಜನ್ಮ ಕಹಾ ಹುವ, ಅಬ್ದುಲ್ ಕಲಾಂ ಅಲ್ಲೇ ಐತೆ, ಜನ್ಮ ಅಲ್ಲೇ ಐತೆ, ಅದನ್ನ ಕೆಳಗಂಗೆ ಬರೆಯೋದು, ಕಹಾನ್ ಅಥವಾ ರಾಮೇಶ್ವರಂ ಬರೆಯೋದು.
ಓಕೆ,
ಈ ರೀತಿ ಕೌನು ಕಹ ಕಬ್ಬು, ಈ ರೀತಿ
ಒಂದ್ ಸ್ವಲ್ಪ ಸ್ಮಾರ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ತುಂಬಾ ಈಸಿ ಹಿಂದಿನಲ್ಲಿ ಒಂದು ಉತ್ತಮ ಅಂಕಗಳನ್ನ ತಗೊಳ್ಳೋದು, ಔಟ್ ಆಫ್ ಔಟ್ ಅಂಕಗಳನ್ನ ತಗೊಳ್ಳೋದು.
ಈಸಿ ಇದೆ,
ಸರ್, ಕೊನೆಯದಾಗಿ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ತಗೊಳಕ್ಕೆ ಈಸಿ ಆಯ್ತು.
ವಿದ್ಯಾರ್ಥಿಗಳು ಯಾವ ರೀತಿ ಸ್ಮಾರ್ಟ್ ಆಗಿ ಪರೀಕ್ಷೆ ಬರೀಬೇಕು? ಹಾರ್ಡ್ ವರ್ಕಿಗಿಂತ ಸ್ಮಾರ್ಟ್ ಆಗಿ ಏನಾದ್ರೂ ವರ್ಕ್ ಮಾಡಿ ಅವರು ಹೆಚ್ಚು ಅಂಕಗಳನ್ನ, ಔಟ್ ಆಫ್ ಔಟ್ ಅಂಕಗಳನ್ನ ತಗೋಬೋದಾ? ಕೊನೆಯದಾಗಿ ನಿಮ್ಮ ಸ್ಮಾಲ್ ಅಂಡ್ ಸ್ಮಾರ್ಟ್ ಟಿಪ್ಸ್ ಏನು ಅಂತ?
ಒಂದು 5 ವರ್ಷದ ಪ್ರಶ್ನೆನ, 5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸ್ವತಃ ಅವರೇ ಬಿಡಿಸಿದಾಗ ಎಲ್ಲಿ ಅವರು ತಪ್ಪು ಮಾಡಿದ್ದಾರೆ.
ಹಾ, ಯಾಕಂತಂದ್ರೆ ಒಂದು ಪರೀಕ್ಷಾ ವಿಧಾನ ಅಂದ್ರೆ ಪತ್ರಿಕೆಯ ಒಂದು ಮಾದರಿ ಪ್ಯಾಟರ್ನ್ಗಳು ಚೇಂಜ್ ಆಗಿದೆ 5 ವರ್ಷದಿಂದ ಈಚೆಗೆ ಅಲ್ವಾ?
ಹೌದು ಹೌದೌದು,
ಸೊ ಅದರಿಂದ ಕೆಲವರು
ಕೆಲವೊಂದು ಚೇಂಜ್ ಆಗಿದೆ. ಯಾವುದು ಇವಾಗ ಸೈನ್ಸ್ನಲ್ಲಿ ಚೇಂಜ್ ಆಗಿದ್ದಾವೆ.
ಹಾ
ಮೊದಲು 16 ನಂಬರ್ಗೆ ಚಿತ್ರ ಅವರೇ ಕೊಟ್ಬಿಡ, ಚಿತ್ರ ಬರೀರಿ ಅಂತ ಕೊಡೋರು.
ಹಾ ಹಾ
ಈಗ ಆ ರೀತಿ ಇಲ್ಲ, ಚಿತ್ರ ಅವರೇ ಕೊಡ್ತಾರೆ, ಅದಕ್ಕೆ ಯಾವುದೋ ಒಂದು ಪಾರ್ಟ್ಸ್ಗಳ್ದು ಇನ್ನೊಂದು ಅದ್ರ ಬಗ್ಗೆ ವಿವರಣೆ ಬರೀಬೇಕು.
ಓಕೆ ಹಾ ಓಕೆ
ಆದ್ರೆ ಆ ರೀತಿ ಅದ್ರಲ್ಲಾಗಿದೆ, ನಮ್ಮಲ್ಲಿ ಲ್ಯಾಂಗ್ವೇಜ್ನಲ್ಲಿ ಆ ಥರ ಆಗಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಬಹಳ ಈಸಿಯಾಗಿ ನಾವು ನಂಬರನ್ನು ತಗೋಬೋದು.
ಓಕೆ
ಇವಾಗ ಇದು ಪದ್ಯ ಬರೀತಕ್ಕಂಥದ್ದು, ಪ್ಯಾಸೇಜ್ ಬರೀತಕ್ಕಂಥದ್ದು, ನಿಬಂಧ ಬರೀತಕ್ಕಂಥದ್ದು, essay writing, letter writing, ಇವನ್ನ ಹೆಚ್ಚು ಒತ್ತು ಕೊಟ್ಟಾಗ ಮತ್ತೆ 4 ನಂಬರ್ದು ಒಂದು ಕ್ವಶನ್ ಐತಿ, ಒಂದೇ ಕೊಡೋದು, 2 ಕೊಡ್ತಾರೆ, ಅದ್ರಲ್ಲಿ ಒಂದು ಚಾಯ್ಸು, 4 ನಂಬರ್ದು ಒಂದು ಪದ್ಯ.
okay ಹ್ಮ್ ಹ್ಮ್
ಇಷ್ಟು ನಾವು ಇದು ಮಾಡ್ಕೊಂಡಾಗ 3 ನಂಬರ್ನ 9 ಕ್ವಶನ್ ಕೊಡ್ತಾರೆ,
ಹ್ಮ್ ಹ್ಮ್ ಓಕೆ
4 ನಂಬರ್ ನಾವು 2, ಒಂದು ಪದ್ಯ, ಒಂದು ಕ್ವಶನ್, ಒಂದು ಪ್ಯಾಸೇಜ್, ಒಂದು ಲೆಟರ್ ರೈಟಿಂಗು.
ಓಕೆ
16 ನಂಬರ್ ಅದೇ ಆಯ್ತು. 5 ನಂಬರ್ ಲೆಟರ್ ರೈಟಿಂಗ್ 21 ಆಯ್ತು.
ಹ್ಮ್ ಹ್ಮ್
8 ನಂಬರು ಇದು ಬಹುವಿಕಲ್ಪೀಯ ಪ್ರಶ್ನೆ. ಈ ರೀತಿ ಮಕ್ಕಳು ಅದನ್ನು ಹೆಚ್ಚಾಗಿ ಒತ್ತು ಕೊಟ್ಟಾಗ ನಾವು ಬಹಳ ಈಸಿಯಾಗಿ ಅರ್ಥ ಮಾಡ್ಕೊಬೇಕು.
ಹ್ಮ್ ಹ್ಮ್
ಮೇಯ್ನ್ ಅರ್ಥ ಮಾಡ್ಕೊಂಡಾಗ ನಾವು ಈಸಿಯಾಗಿ ಇದು ಮಾಡ್ಕೊಬೋದು.
ಈಸಿಯಾಗಿ ಬರೀಬೋದು.
ಈಸಿ.
ಸೊ ಇದಿಷ್ಟು ಹಿಂದಿ ಭಾಷೆನಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನ ಹೇಗೆ ತಗೋಬಹುದು. ಹಾಗೇನೆ ವಿಶೇಷವಾಗಿ ವೀರಭದ್ರಸ್ವಾಮಿ ಸರ್ ಅವರು ಒಂದು ಸಲಹೆನ ಕೊಟ್ಟರು, ಪೋಷಕರು ಯಾವ ರೀತಿ ಅಬ್ಸರ್ವ್ ಮಾಡಬೇಕು, ಅವರು ವಿದ್ಯಾರ್ಥಿಗಳು SSLC ಪರೀಕ್ಷೆಗೆ ಓದ್ಬೇಕಾದ್ರೆ ಯಾವ ರೀತಿ ಅಬ್ಸರ್ವ್ ಮಾಡಬೇಕು ಅಂತೇಳಿ ಒಂದು ಸಲಹೆ ಕೊಟ್ಟರು. ಅದನ್ನ ಪೋಷಕರು ಸಹ ಪಾಲನೆ ಮಾಡ್ಲೇಬೇಕು. ಅದರಲ್ಲೂ ಸಹ ಕೊನೆ 3 ತಿಂಗಳಲ್ಲಿ ವಿದ್ಯಾರ್ಥಿಗಳನ್ನ ಡಿಸ್ಟರ್ಬ್ ಮಾಡಬಾರ್ದು, ಅವ್ರಿಗೆ ಓದ್ಲಿಕ್ಕೂ ಸಹ ಒಂದು ಅನುಕೂಲ ಆಗ್ಬೇಕು, ಆ ರೀತಿ ಒಂದು ಮಾಹಿತಿನ ಕೊಟ್ಟರು. ಸೊ ಇದಿಷ್ಟು ಹಿಂದಿ ಭಾಷೆನಲ್ಲಿ ಹೇಗೆ ಅಂಕಗಳನ್ನ ತಗೊಳ್ಬೋದು ಅಂತೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ನಾನು ಸಲಹೆಗಳನ್ನ ಕೊಡ್ತೀನಿ. ಧನ್ಯವಾದಗಳು. Bye bye.
Thank you sir.